ದ್ರೋಣರು ಕೌರವ ಪಾಂಡವರಿಂದ ಇವನನ್ನು ಗುರುದಕ್ಷಿಣೆಯಾಗಿ ಕೇಳುತ್ತಾರೆ. ಮಹಾಭಾರತ ಅವಧಿಯಲ್ಲಿ ಪಾಂಡವ ಮತ್ತು ಕೌರವರಿಗೆ ಯುದ್ಧ ಕಲೆಯನ್ನು ಕಲಿಸಿಕೊಟ್ಟವರೇ ಈ ದ್ರೋಣಾಚಾರ್ಯರು. ಕುರುಕ್ಷೇತ್ರ ಅಂದರೆ ಮಹಾಭಾರತ ಯುದ್ಧದಲ್ಲಿ ಗುರು ದ್ರೋಣರನ್ನು ಕೌರವರ ದಂಡನಾಯಕನಾಗಿಯೂ ಮಾಡಲಾಯಿತು. ಏಕಲವ್ಯನಿಂದ ಹೆಬ್ಬೆರಳನ್ನು ಗುರುದಕ್ಷಿಣೆಯಾಗಿ ಪಡೆದುಕೊಂಡ ದ್ರೋಣರು ಕೌರವರಿಂದ ಮತ್ತು ಪಾಂಡವರಿಂದ ಏನನ್ನು ಗುರುದಕ್ಷಿಣೆಯಾಗಿ ಕೇಳುತ್ತಾರೆ ಗೊತ್ತೇ? ಮಹಾಭಾರತ ಪಾತ್ರಗಳಲ್ಲಿ ಗುರು ದ್ರೋಣರ ಪಾತ್ರವೂ ಪ್ರಮುಖ. ಮಹಾಭಾರತದ ಆದಿ ಪರ್ವದ ಪ್ರಕಾರ ಗುರು ದ್ರೋಣಾಚಾರ್ಯರು ದೇವತೆಗಳ ಗುರು ಬೃಹಸ್ಪತಿಯ ಅವತಾರ. ಗುರು ದ್ರೋಣಾಚಾರ್ಯರು ಪರಶುರಾಮರ ಪ್ರೀತಿಯ ಶಿಷ್ಯನಾಗಿದ್ದರು. ಕುರುಕ್ಷೇತ್ರ ಯುದ್ಧದಲ್ಲಿ ಭೀಷ್ಮನ ನಂತರ ಗುರು ದ್ರೋಣಾಚಾರ್ಯರನ್ನು ಕೌರವರ ದಂಡನಾಯಕನನ್ನಾಗಿ ಮಾಡಲಾಯಿತು. ಅವರು ಕೌರವರಿಗೆ ಮತ್ತು ಪಾಂಡವರಿಗೆ ಶಸ್ತ್ರಾಸ್ತ್ರವಿದ್ಯೆಯನ್ನು ಕಲಿಸಿದವರು. ದ್ರೋಣರು ಏಕಲವ್ಯನಿಂದ ಗುರುದಕ್ಷಿಣೆಯಾಗಿ ಆತನ ಹೆಬ್ಬೆರಳನ್ನು ಕೇಳಿದರೆ ಕೌರವರು ಮತ್ತು ಪಾಂಡವರಿಂದ ಗುರುದಕ್ಷಿಣೆಯಾಗಿ ಏನನ್ನು ಕೇಳುತ್ತಾರೆ ಗೊತ್ತೇ? ಇದಕ್ಕೆ ಸಂಬಂಧಿಸಿದಂತೆ ನಾವು ಅದ್ಭುತ ಕಥೆಯನ್ನು ಕೂಡ ಕೇಳಬಹುದು ಅಥವಾ ಓದಬಹುದು. ದ್ರುಪದನ ಶಿಕ್ಷಣ. ಗುರು ದ್ರೋಣಾಚಾರ್ಯರ ತಂದೆಯ ಹೆಸರು ಭಾರದ್ವಾಜ ಋಷಿ. ಪ್ರೀಷತ್ ಎಂಬ ರಾಜನು ಭಾರದ್ವಾಜ ಮುನಿಯ ಸ್ನೇಹಿತನಾಗಿದ್ದನು. ಅವನ ಮಗನ ಹೆಸರು ದ್ರುಪದ. ಈ ದ್ರುಪದನು ಭಾರದ್ವಾಜ ಆಶ್ರಮದಲ್ಲಿ ಇದ್ದುಕೊಂಡು ಭಾರದ್ವಾಜ ಋಷಿಯ ಬಳಿ ಮತ್ತು ದ್ರೋಣಾಚಾರ್ಯರ ಬಳಿಯೂ ಶಿಕ್ಷಣವನ್ನು ಪಡೆದುಕೊಂಡನು. ದ್ರೋಣರ ವಿವಾಹ. ದ್ರುಪದನು ದ್ರೋಣರೊಂದಿಗೆ ಇದ್ದುದರಿಂದ ಅವರಿಬ್ಬರೂ ಉತ್ತಮ ಸ್ನೇಹಿತರಾದರು. ಒಂದು ದಿನ ದ್ರುಪದನು ದ್ರೋಣಾಚಾರ್ಯರಿಗೆ ಹೇಳಿದನು, ನಾನು ರಾಜನಾದಾಗ ನೀನು ನನ್ನೊಂದಿಗೆ ಇರು. ನನ್ನ ರಾಜ್ಯ, ಆಸ್ತಿ ಮತ್ತು ಸಂತೋಷದ ಮೇಲೆ ನಿನಗೂ ನನ್ನಂತೆಯೇ ಸಮಾನ ಹಕ್ಕು ಇರುತ್ತದೆ ಎಂದು ಹೇಳುತ್ತಾನೆ. ದ್ರುಪದನ ತಂದೆ ರಾಜ ಪ್ರೀಷತ್ ಸತ್ತಾಗ ದ್ರುಪದನು ಪಾಂಚಾಲ ದೇಶದ ರಾಜನಾದನು. ಇತ್ತ ದ್ರೋಣಾಚಾರ್ಯರು ತಮ್ಮ ತಂದೆಯ ಆಶ್ರಮದಲ್ಲಿ ತಪಸ್ಸು ಮಾಡಲು ಪ್ರಾರಂಭಿಸಿದರು. ನಂತರ ದ್ರೋಣರು ಕೃಪಾಚಾರ್ಯರ ಸಹೋದರಿ ಕೃಪಿಯನ್ನು ವಿವಾಹವಾದರು. ದ್ರೋಣರ ಮಗ ದ್ರೋಣಾಚಾರ್ಯ ಮತ್ತು ಕಪಿಗೆ ಜನಿಸಿದ ಮಗನೇ ಈ ಅಶ್ವತ್ಥಾಮ. ಒಂದು ದಿನ ಇತರ ಋಷಿಪುತ್ರರನ್ನು ಕಂಡು ಅಶ್ವತ್ಥಾಮನು ಹಾಲು ಕುಡಿಯಲು ಉತ್ಸುಕನಾಗಿ ಅಳತೊಡಗಿದ. ಆದರೆ ಹಸು ಇಲ್ಲದ ಕಾರಣ ದ್ರೋಣಾಚಾರ್ಯರಿಗೆ ಹಾಲಿನ ವ್ಯವಸ್ಥೆ ಮಾಡಲು ಸಾಧ್ಯವಾಗಲಿಲ್ಲ. ಯಾಕೆಂದರೆ ದ್ರೋಣಾಚಾರ್ಯರು ಹಸುವನ್ನು ಖರೀದಿಸುವಷ್ಟು ಸಾಮರ್ಥ್ಯವನ್ನು ಹೊಂದಿರಲಿಲ್ಲ. ದ್ರೋಣ ಮತ್ತು ದ್ರುಪದನ ಭೇಟಿ. ತನ್ನ ಮಗ ಅಶ್ವತ್ಥಾಮನಿಗೆ ಹಾಲನ್ನು ಕೊಡಿಸುವ ಯೋಗ್ಯತೆ ಕೂಡ ಇಲ್ಲವಾಯಿತೆಂದು ಮರುಗುತ್ತಿದ್ದಾಗ ಅವರಿಗೆ ತನ್ನ ಸ್ನೇಹಿತ ದ್ರುಪದನು ರಾಜನಾದನೆಂಬುದು ತಿಳಿಯುತ್ತದೆ. ಅವನು ಬಾಲ್ಯದಲ್ಲಿ ಮಾಡಿದ ವಾಗ್ದಾನವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಅವನನ್ನು ಭೇಟಿಯಾಗಲು ಹೋದನು. ಅಲ್ಲಿಗೆ ಹೋದ ನಂತರ ದ್ರೋಣಾಚಾರ್ಯರು ದ್ರುಪದನಿಗೆ ಹೇಳಿದರು, ನಾನು ನಿನ್ನ ಬಾಲ್ಯದ ಗೆಳೆಯ.
ದ್ರೋಣಾಚಾರ್ಯರ ಬಾಯಿಂದ ಅವರ ಬಾಲ್ಯದ ಸ್ನೇಹವನ್ನು ಕೇಳಿ ಅವನಿಗೆ ಅವಮಾನವನ್ನು ಮಾಡಿ ಕಳುಹಿಸುತ್ತಾನೆ. ಕೌರವರು ಮತ್ತು ಪಾಂಡವರ ಗುರು. ದ್ರೋಣಾಚಾರ್ಯರಿಗೆ ದ್ರುಪದನ ಈ ಸ್ವಭಾವ ಇಷ್ಟವಾಗಲಿಲ್ಲ ಮತ್ತು ಹೇಗಾದರೂ ಮಾಡಿ ದ್ರುಪದನಿಂದ ತನಗೆ ಆದ ಅವಮಾನದ ಸೇಡು ತೀರಿಸಿಕೊಳ್ಳಬೇಕೆಂದು ಯೋಚಿಸಿ ಹಸ್ತಿನಾಪುರಕ್ಕೆ ಬಂದನು. ಅದೇ ಸಮಯದಲ್ಲಿ ಭೀಷ್ಮ ಪಿತಾಮಹರು ಅವನನ್ನು ಕೌರವರು ಮತ್ತು ಪಾಂಡವರ ಗುರುವಾಗಿ ನೇಮಿಸಿದರು. ದ್ರುಪದನ ವಿರುದ್ಧ ದ್ರೋಣರ ಸೇಡು. ಕೌರವರು ಮತ್ತು ಪಾಂಡವರ ಶಿಕ್ಷಣ ಮುಗಿದ ನಂತರ ದ್ರೋಣಾಚಾರ್ಯರು ಗುರುದಕ್ಷಿಣೆಯಾಗಿ ರಾಜ ದ್ರುಪದನನ್ನು ತನ್ನ ಸೆರೆಯಾಳಾಗಿ ಕರೆತರಲು ಹೇಳಿದರು. ಮೊದಲಿಗೆ ಕೌರವರು ರಾಜ ದ್ರುಪದನ ಮೇಲೆ ದಾಳಿ ಮಾಡುವ ಮೂಲಕ ಸೆರೆಹಿಡಿಯಲು ಪ್ರಯತ್ನಿಸಿದರು, ಆದರೆ ಅವರು ಯಶಸ್ವಿಯಾಗಲಿಲ್ಲ. ನಂತರ ಪಾಂಡವರು ಅರ್ಜುನನ ಬಲದಿಂದ ರಾಜ ದ್ರುಪದನನ್ನು ಸೆರೆಹಿಡಿದು ಗುರು ದ್ರೋಣಾಚಾರ್ಯರ ಬಳಿಗೆ ಕರೆತಂದರು. ಆಗ ದ್ರೋಣಾಚಾರ್ಯರು ದ್ರುಪದನ ರಾಜ್ಯದಲ್ಲಿ ಅರ್ಧ ರಾಜ್ಯವನ್ನು ಆತನಿಗೆ ಹಿಂದಿರುಗಿಸಿ ಉಳಿದರ್ಧವನ್ನು ತನಗಾಗಿಯೇ ಇಟ್ಟುಕೊಂಡರು. ಹೀಗೆ ರಾಜ ದ್ರುಪದ ಮತ್ತು ದ್ರೋಣಾಚಾರ್ಯರು ಸಂಪತ್ತಿನ ವಿಚಾರದಲ್ಲಿ ಸಮಾನರಾದರು. ಈ ರೀತಿಯಾಗಿ ಗುರು ದ್ರೋಣಾಚಾರ್ಯರು ರಾಜ ದ್ರುಪದನಿಂದ ತನಗಾದ ಅವಮಾನಕ್ಕೆ ಸೇಡು ತೀರಿಸಿಕೊಂಡರು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.